44,000 ಕೋಟಿ ನಕಲಿ ಐಟಿಸಿ ಕ್ಲೈಮ್, 29,000ಕ್ಕೂ ಹೆಚ್ಚು ಬೋಗಸ್ ಸಂಸ್ಥೆಗಳ ಪತ್ತೆ. ಅಕ್ಟೋಬರ್ ಮತ್ತು ಡಿಸೆಂಬರ್ ತ್ರೈಮಾಸಿಕದಲ್ಲಿ ಸುಮಾರು 12,036 ಕೋಟಿ ರೂಪಾಯಿ ಐಟಿಸಿ ವಂಚನೆ ಮಾಡಿರುವ ಶಂಕಿತ 4153 ನಕಲಿ ಸಂಸ್ಥೆಗಳು ಪತ್ತೆಯಾಗಿದೆ. ಈ ಪೈಕಿ 2358 ಬೋಗಸ್ ಸಂಸ್ಥೆಗಳನ್ನ ಕೇಂದ್ರ ಜಿಎಸ್ಟಿ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. 926 ನಕಲಿ ಸಂಸ್ಥೆಗಳು ಪತ್ತೆಯಾದ ಪಟ್ಟಿಯಲ್ಲಿ ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದೆ. ರಾಜಸ್ಥಾನ, ದೆಹಲಿ ಮತ್ತು ಹರಿಯಾಣ ನಂತರದ ಸ್ಥಾನದಲ್ಲಿದೆ. ಡಿಸೆಂಬರ್ ತ್ರೈಮಾಸಿಕದಲ್ಲಿ ಪತ್ತೆಯಾದ 1317 ಕೋಟಿ ರೂಪಾಯಿ ಆದಾಯವನ್ನು ರಕ್ಷಿಸಲಾಗಿದೆ. ಅದರಲ್ಲಿ ರೂಪಾಯಿ 319 ಕೋಟಿಗಳನ್ನ ಅರಿತುಕೊಳ್ಳಲಾಗಿದೆ ಮತ್ತು ಐಟಿಸಿಯನ್ನ ನಿರ್ಬಂಧಿಸುವ ಮೂಲಕ 997 ಕೋಟಿಗಳನ್ನ ರಕ್ಷಿಸಲಾಗಿದೆ. ಈ ಪ್ರಕರಣಗಳಲ್ಲಿ 41 ಮಂದಿಯನ್ನ ಬಂಧಿಸಲಾಗಿದ್ದು, ಈ ಪೈಕಿ 31 ಮಂದಿಯನ್ನ ಕೇಂದ್ರ ಜಿಎಸ್ಟಿ ಅಧಿಕಾರಿಗಳು ಬಂಧಿಸಿದ್ದಾರೆ ಅಂತ ಹಣಕಾಸು ಸಚಿವಾಲಯ ತಿಳಿಸಿದೆ. 2023ರ ಮೇ ಮಧ್ಯದಲ್ಲಿ ನಕಲಿ ನೋಂದಣಿಗಳ ವಿರುದ್ಧ ವಿಶೇಷ ಅಭಿಯಾನವನ್ನ ಆರಂಭಿಸಿದಾಗಿನಿಂದ 44,015 ಕೋಟಿ ರೂಪಾಯಿ ಶಂಕಿತ ಇನ್ಪುಟ್ ತೆರಿಗೆ ಕ್ರೆಡಿಟ್ ವಂಚನೆಯಲ್ಲಿ ಭಾಗಿಯಾಗಿರುವಂತಹ ಒಟ್ಟು 29,273 ನಕಲಿ ಸಂಸ್ಥೆಗಳು ಪತ್ತೆಯಾಗಿದೆ. ಇದು 4646 ಕೋಟಿ ರೂಪಾಯಿಗಳನ್ನು ಉಳಿಸಿದೆ. ಇದರಲ್ಲಿ 3802 ಕೋಟಿ ರೂಪಾಯಿಗಳು ಐಟಿಸಿಯನ್ನ ನಿರ್ಬಂಧಿಸುವ ಮೂಲಕ ಮತ್ತು 844 ಕೋಟಿ ರೂಪಾಯಿಗಳನ್ನ ವಸೂಲಾತಿಯ ಮೂಲಕ ಆಗಿದೆ. ಈ ಪ್ರಕರಣಗಳಲ್ಲಿ ಇದುವರೆಗೆ 121 ಮಂದಿಯನ್ನ ಬಂಧಿಸಲಾಗಿದೆ ಅಂತ ಕೂಡ ಹೇಳಿಕೆ ನೀಡಿದೆ. ಆಂಧ್ರಪ್ರದೇಶದಲ್ಲಿ 19 ಬೋಗಸ್ ಸಂಸ್ಥೆಗಳಿಂದ ಶಂಕಿತ ತೆರಿಗೆ ವಂಚನೆ 765 ಕೋಟಿ ರೂಪಾಯಿ. ಹರಿಯಾಣದಲ್ಲಿ 424 ಬೋಗಸ್ ಸಂಸ್ಥೆಗಳು 624 ಕೋಟಿ ರೂಪಾಯಿ ಆಗಿದೆ. ಉತ್ತರ ಪ್ರದೇಶದಲ್ಲಿ 443 ನಕಲಿ ಸಂಸ್ಥೆಗಳು 1645 ಕೋಟಿ ರೂಪಾಯಿ ಜಿಎಸ್ಟಿ ವಂಚನೆಯಲ್ಲಿ ಭಾಗಿಯಾಗಿರುವುದು ಪತ್ತೆಯಾಗಿದೆ. ತ್ರೈಮಾಸಿಕ ಅವಧಿಯಲ್ಲಿ ರಾಜ್ಯದಲ್ಲಿ ಐವರನ್ನ ಕೂಡ ಬಂಧಿಸಲಾಗಿದೆ. ಜಿಎಸ್ಟಿ ನೋಂದಣಿ ಪ್ರಕ್ರಿಯೆಯನ್ನ ಬಲಪಡಿಸುವ ಸರ್ಕಾರ ವಿವಿಧ ಕ್ರಮಗಳನ್ನ ಕೈಗೊಂಡಿದೆ ಅಂತ ಸಚಿವಾಲಯ ಹೇಳಿದೆ. ನೋಂದಣಿ ಸಮಯದಲ್ಲಿ ಬಯೋಮೆಟ್ರಿಕ್ ಆಧಾರಿತ ಆಧಾರ್ ದೃಢೀಕರಣ ಪ್ರಾಯೋಗಿಕ ಯೋಜನೆಗಳನ್ನ ಗುಜರಾತ್, ಪುದುಚೇರಿ ಮತ್ತು ಆಂಧ್ರಪ್ರದೇಶ ರಾಜ್ಯಗಳಲ್ಲಿ ಪ್ರಾರಂಭಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.